Hi, hello, welcome to my YouTube channel. Hare Krishna. Hi, hello friends, ನಾನಿವತ್ತು ಬಾದಾಮ್ ಪೌಡರ್ನ ಮನೆಯಲ್ಲಿ ಸುಲಭವಾಗಿ ಮಾಡೋದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬ ಸುಲಭವಾಗಿ ಮಾಡ್ಬೋದು. MTR powder ತಂದು ಯೂಸ್ ಮಾಡೋ ಬದಲು ನಾವೇ ಮನೆಯಲ್ಲಿ ಮಾಡ್ಕೊಳ್ಬೋದು. ಹಾಗಾದರೆ ಬನ್ನಿ, ನಾವು ಹೇಗೆ ಮಾಡೋದು ಬಾದಾಮ್ ಪೌಡರ್ ಅಂತ ನೋಡೋಣ. ಮೊದಲಿಗೆ ಬಾದಾಮಿ, ಗೋಡಂಬಿ, ಗಸಗಸೆ, ಕಲ್ಸಕ್ಕರೆ, ಏಲಕ್ಕಿ ಹಾಗೂ ಅರಿಶಿನ ಇಷ್ಟು ಹಾಕಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕೇಸರಿ ಅಂದರೆ ಸಾಫ್ರನ್ ಕೂಡ ಹಾಕ್ಬೋದು. ಆದರೆ ನಾನಿಲ್ಲಿ ಇರಲಿಲ್ಲ ಅನ್ನೋ ಉದ್ದೇಶಕ್ಕೆ ಹಾಕಿಲ್ಲ. ಇಷ್ಟನ್ನು ನಾವು ಮಿಕ್ಸರ್ ಜಾರಲ್ಲಿ ಹಾಕಿ ಇದನ್ನು, ಇದು ಈ ಬೇಬಿ ಪೌಡರ್ ಯಾವ ರೀತಿ ಸಾಫ್ಟ್ ಆಗಿರುತ್ತಲ್ವ, ಆ ರೀತಿ ಸಾಫ್ಟ್ ಆಗೋ ರೀತಿಯಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ಸರಿ ಎರಡು ಸರಿ ಮಿಕ್ಸರ್ ಜಾರಲ್ಲಿ ಹಾಕಿ ಹಾಕಿ ಅದನ್ನು ನಾವು ಸಣ್ಣದಾಗಿ ಜರಡಿ ಹಿಡಿದ್ಬಿಟ್ಟು ಮತ್ತೆ ಮತ್ತೆ ಗಟ್ಟಿಯಾಗಿ ಬಂದಿರೋದೆಲ್ಲ ನಾವು ಮತ್ತೆ ಮಿಕ್ಸರ್ಗೆ ಹಾಕಿ ಸಣ್ಣದಾಗಿ ಮಾಡಿಕೊಂಡು ಅದನ್ನು ಒಂದು ಗ್ಲಾಸಲ್ಲಿ ಅಥವಾ ಪ್ಲಾಸ್ಟಿಕ್ ಡಬ್ಬದಲ್ಲಿ ಟೈಟಾಗಿ ಇರೋ ರೀತಿಯಲ್ಲಿ ಎತ್ತಿಟ್ಕೊಂಡ್ರೆ ಒಂದು ವಾರ ಅಥವಾ 15 ದಿನ ನಾವು ಇದನ್ನು ಬಳಸ್ಬೋದು. ಮಕ್ಕಳಿಗೆ ಹಾಲಲ್ಲಿ ಹಾಕಿ ಕೂಡ ಕೊಡ್ಬೋದು ಅಥವಾ ದೊಡ್ಡವರು ಕೂಡ ಹಾಲಲ್ಲಿ ಹಾಕ್ಕೊಂಡು ಕುಡಿಬೋದು. ಇದು ಎನರ್ಜಿ ಪೌಡರ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ದಿಢೀರಾಗಿ ಮನೆಯಲ್ಲೇ ಮಾಡಿ. MTR ಬಾದಾಮ್ ಪೌಡರ್ ರೀತಿಯಲ್ಲೇ ಇದು ಸಹ ಬಾದಾಮ್ ಪೌಡರ್ ಮನೆಯಲ್ಲೇ ತಯಾರು ಮಾಡ್ಕೋಬಹುದು. Thank you.